ಇನ್ನು ನಟ ಅನಂತ್ ನಾಗ್ ಅವರು ಏನಿಲ್ಲ ಅಂತ ಕೂಡ ಇರ್ಬೋದು. ಆಗ ನಿಜಕ್ಕೂ ಆಗಿರೋದು ಇನ್ನೂ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕನ್ನಡ ಇಂಡಸ್ಟ್ರಿ ಅನಂತ್ ನಾಗ್ ಅಂತಂದರೆ ಅವ್ರದ್ದೇ ಆದಂಥ ಒಂದು ಛಾಪನ್ನು ಕೂಡ ಮುಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕನ್ನಡ ಚಿತ್ರರಂಗದ ಅತಿ ದೊಡ್ಡ ಹಿರಿಯ ಕಲಾವಿದ ಅಂತ ಹೇಳ್ಬೋದು. ಅನಂತ್ ನಾಗ್ ಅವರು ನಾಯಕನಾಗಿ ಬಂದು ಇಂದು ಪೋಷಕ ಪಾತ್ರಗಳಲ್ಲಿ ಕೂಡ ಅಭಿನಯಿಸುತ್ತಿದ್ದಾರೆ. ಇನ್ನು ಶಂಕರ್ ನಾಗ್ ಅವರ ಪ್ರೀತಿಯ ಅಣ್ಣನೂ ಕೂಡ ಹೌದು ಅಂತ ಹೇಳ್ಬೋದು. HJ KGF ಸಿನಿಮಾನು ಕೂಡ ಅವರಿಗೆ ಅತಿ ದೊಡ್ಡ ಬ್ರೇಕನ್ನು ಕೂಡ ತಂದು ಕೊಟ್ಟಿತ್ತು. ಸದ್ಯ ಈಗಾಗಲೇ ಅವರಿಗೆ 80 ವರ್ಷ ವಯಸ್ಸಾಗಿದೆ. ಈಗಾಗಲೇ ವಯಸ್ಸಾದ ಕಾಯಿಲೆಯಿಂದ ಕೂಡ ಈಗಾಗಲೇ ಬಳಲ್ತಿದ್ದಾರೆ. ಸದ್ಯ ಇನ್ನು ಚಿತ್ರಗಳಲ್ಲಿ ಮಾಡೋದು ಬಹುತೇಕ ಅನುಮಾನ ಅಂತಲೂ ಕೂಡ ಹೇಳಲಾಗ್ತಿದೆ. ಯಾಕೆಂದರೆ ಇನ್ನು ಮುಂದೆ ಆದರೂ ಆರಾಮಾಗಿ ರೆಸ್ಟ್ ಮಾಡ್ಕೋಬೇಕು ಅಂತ ಇದ್ದೀನಿ ಅಂತಲೂ ಕೂಡ ಅನಂತ್ ನಾಗ್ ಅವರು ಹೇಳ್ಕೊಂಡಿದ್ದಾರೆ. ಸದ್ಯ ಸಿನಿಮಾದಲ್ಲಿ ಅಷ್ಟಾಗಿ ಈಗ ಅಭಿನಯ ಮಾಡೋದು ಸಾಧ್ಯವಾಗ್ತಿಲ್ಲ. ಯಾಕೆಂದರೆ ಈಗಾಗಲೇ ಅನಂತ್ ನಾಗ್ ಅವರು ತುಂಬಾ ವಯಸ್ಸಾಗಿದೆ, ಅವೆಲ್ಲ ನಿಮಗೆ ಗೊತ್ತಿರುವಂಥದ್ದೇ. ಇದೇ ಕಾರಣದಿಂದಾಗಿ ಚಿತ್ರರಂಗದಿಂದ ದೂರ ಉಳಿಬೋದು ಅಂತ ಕೂಡ ಹೇಳಲಾಗುತ್ತೆ. ಇನ್ನೊಂದು ಸ್ವಲ್ಪ ಕೆಲವು ಖಾಸಗಿ ಉದ್ಯಮಗಳನ್ನು ಕೂಡ ಸ್ಥಾಪನೆ ಮಾಡಿರುವಂಥ ಅನಂತ್ ನಾಗ್ ಅವರು ಈಗ ಆ ಕಡೆ ಸ್ವಲ್ಪ ಬ್ಯುಸಿ ಇದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅನಂತ್ ನಾಗ್ ಅವರು ಚಿತ್ರರಂಗದಲ್ಲಿ ಮುಂದುವರಿಬೇಕಾ ಬೇಡ ಎಂಬುದು ಕೂಡ ತಿಳಿಸಿ.